ಸ್ನೇಹಿತರೆ ನಮಸ್ಕಾರ. ಇಡೀ ದೇಶದಾದ್ಯಂತ ಸಂಚಲನ ಸೃಷ್ಟಿಸಿರುವಂತಹ ನಮ್ಮ ಕರ್ನಾಟಕ ರಾಜ್ಯದ ಅತ್ಯಂತ ಕೆಟ್ಟದೊಂದು ಬೆಳವಣಿಗೆ ಅಂತ ಹೇಳಿದ್ರೆ ಅಥವಾ ಪ್ರಕರಣ ಅಂತ ಹೇಳಿದ್ರೆ ಅದು ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ. ಹೌದು, ಸುಮಾರು 2900ಕ್ಕೂ ಹೆಚ್ಚು ಮಹಿಳೆಯರ ಜೊತೆಗೆ ಅಸಭ್ಯವಾಗಿ ವರ್ತನೆ ಮಾಡಿದ್ದಾರೆ, ಅಶ್ಲೀಲವಾಗಿ ವರ್ತನೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಪ್ರಜ್ವಲ್ ರೇವಣ್ಣ ಮೇಲೆ ಇದೆ. ಜೊತೆಗೆ ಈ ಅಶ್ಲೀಲವಾಗಿ ವರ್ತನೆ ಮಾಡಿರುವಂಥ ಮತ್ತು ರಾಸಲೀಲೆಯಲ್ಲಿ ತೊಡಗಿಕೊಂಡಿರುವಂಥ ಮತ್ತು ಈ ಮಂಚದಾಟದಲ್ಲಿ ತೊಡಗಿಕೊಂಡಿರುವಂತಹ ಸೆಲ್ಫಿ ವಿಡಿಯೋಗಳನ್ನು ಮಾಡಿ ಅದನ್ನು ಹರಿಬಿಟ್ಟಿರುವಂತಹ ಆರೋಪವೂ ಕೂಡ ಇದೆ. ಹೀಗಾಗಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಈಗಾಗಲೇ FIR ಕೂಡ ದಾಖಲಾಗಿದೆ. ಸ್ವತಃ ರೇವಣ್ಣ ವಿರುದ್ಧವೂ ಕೂಡ FIR ಈಗಾಗಲೇ ದಾಖಲಾಗಿದೆ. ಇವರಿಬ್ಬರನ್ನು ಕೂಡ ಬಂಧಿಸಿ ವಿಚಾರಣೆಯನ್ನ ಮಾಡಬೇಕು, ವಿಚಾರಣೆಯನ್ನ ನಡೆಸಿ ತಪ್ಪಿತಸ್ಥರಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನ ನೀಡಬೇಕು ಅನ್ನುವಂತಹ ಆಗ್ರಹ, ಒತ್ತಾಯ ಎಲ್ಲವೂ ಕೂಡ ಒಂದು ಕಡೆಯಲ್ಲಿ ಕೇಳಿ ಬರ್ತಾ ಇದ್ರೆ, ಮತ್ತೊಂದು ಕಡೆ ಕಾನೂನಿನಲ್ಲಿ ಇರುವಂತಹ ಅವಕಾಶಗಳು ಮತ್ತು ಒಂದು ವೇಳೆ ಇಲ್ಲಿ ಪ್ರಜ್ವಲ್ ರೇವಣ್ಣ ಈಗಾಗಲೇ MP candidate, ಇಲ್ಲಿಯ ಹಾಸನದ NDA ಅಭ್ಯರ್ಥಿಯಾಗಿರುವಂತಹ ಪ್ರಜ್ವಲ್ ರೇವಣ್ಣ ಚುನಾವಣೆಯನ್ನು ಎದುರಿಸಿಯಾಗಿದೆ, ಮತದಾನವು ಮುಗಿದಿದೆ. ಹೀಗಾಗಿ ಒಂದು ವೇಳೆ ಗೆದ್ರೆ ಏನಾಗುತ್ತೆ, ಚುನಾವಣೆಯ ಬಳಿಕ ಈ ಸ್ಥಾನ ಉಳಿಯುತ್ತಾ ಹೋಗುತ್ತಾ? ಜೊತೆಗೆ ಈ ಕೇಸ್ ಏನಿದೆ ನೋಡಿ, ಈಗ ದಾಖಲಾಗಿರುವಂಥ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣನಿಗೆ ಎಷ್ಟು ವರ್ಷ ಶಿಕ್ಷೆ ಆಗ್ಬೋದು, ರೇವಣ್ಣನಿಗೆ ಈ ಪ್ರಕರಣದಲ್ಲಿ ತಪ್ಪು ಸಾಬೀತಾದರೆ ಇನ್ನೆಷ್ಟು ವರ್ಷ ಶಿಕ್ಷೆ ಆಗ್ಬೋದು, ತಪ್ಪಿಸಿಕೊಳ್ಳುವಂಥ ಅವಕಾಶ ಇದೆಯಾ, ಹೀಗೆ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗ್ತಿದೆ. ಈ ಎಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ಕೊನೆಯವರೆಗೂ ಕೂಡ ಈ ವಿಡಿಯೋನ ನೋಡಿ, ನಂತರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಕರ್ನಾಟಕದಲ್ಲಿ ಸಂಚಲನ ಮೂಡಿಸಿರುವಂತಹ ಈ ಪ್ರಕರಣ ಈಗಾಗಲೇ ದೇಶಕ್ಕೆ ವಿಸ್ತರಿಸಿಯಾಗಿದೆ. ಇಡೀ ದೇಶದಾದ್ಯಂತ ಈ ಬಗ್ಗೆ ಚರ್ಚೆ ಆಗ್ತಿದೆ. ಆತನೇನು ಮನುಷ್ಯನ ಸ್ವಾಮಿ ಅಂತ ಹೇಳ್ಬಿಟ್ಟು ಜನರು ಕೇಳ್ತಾ ಇದ್ದಾರೆ. ಇಂಥವರೇ ಹೀಗಾದ್ರೆ ಇನ್ನು ಯಾರನ್ನ ನಾವು ನಂಬೋದು ಅಂತ ಹೇಳ್ಬಿಟ್ಟು ಮಹಿಳೆಯರು ಮಾತನಾಡಿಕೊಳ್ತಾ ಇದ್ದಾರೆ. ಇಲ್ಲಿ ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅನ್ನೋ ರೀತಿಯಲ್ಲಿ ಎರಡು ಕಡೆಯಿಂದನೂ ಕೂಡ ತಪ್ಪಿದೆ. ಆದರೆ ಆ ಮಹಿಳೆಯರಿಗೆ ಈತ ಏನು ಆಮಿಷವನ್ನು ಒಡ್ಡಿದ್ದ, ಈತ ಏನು ಹೇಳಿದ್ದ, ಹೇಗೆ ಪುಸಲಾಯಿಸಿದ್ದ ಮತ್ತು ಹೆದರಿಸಿದ್ನ, ಬೆದರಿಸಿದ್ನ, ಹೀಗೆ ಸಾಕಷ್ಟು ವಿಚಾರಗಳ ಬಗ್ಗೆ ಪ್ರಶ್ನೆ ಆಗಬೇಕು, ವಿಚಾರಣೆ ನಡಿಬೇಕು, ಅದರಲ್ಲಿ ಉತ್ತರ ಸಿಗಬೇಕು. ಆಗ ಈ ಪ್ರಕರಣದಲ್ಲಿ ಮಹಿಳೆಯರ ಪಾತ್ರ ಏನು ಅನ್ನೋದು ಗೊತ್ತಾಗುತ್ತೆ ಒಂದು. ಇನ್ನು ಹಲವು ವಿಡಿಯೋಗಳಲ್ಲಿ ಒತ್ತಾಯಪೂರ್ವಕವಾಗಿ ಮಹಿಳೆಯರಿಂದ ಈ ರೀತಿಯಾದಂಥ ಕ್ರಿಯೆಯಲ್ಲಿ ತೊಡಗಿಕೊಂಡಿರುವುದು ಸ್ಪಷ್ಟವಾಗಿ ಕಾಣಿಸ್ತಿದೆ. ಹಾಗಾಗಿ ಇದರ ಬಗ್ಗೆನೂ ಕೂಡ ಸಪರೇಟ್ ಆಗಿ ತನಿಖೆ ನಡೆದೇ ನಡೆಯುತ್ತೆ. ಒಂದು ಕಡೆ ಇಲ್ಲಿ ಜೆಡಿಎಸ್ ಪಕ್ಷಕ್ಕೆ ಇದು ಅಕ್ಷರಶಃ ಮುಖಭಂಗ. ಈ ವಯಸ್ಸಿನಲ್ಲಿ ದೇವೇಗೌಡರು ಇಂತಹದನ್ನೆಲ್ಲ ನೋಡ್ಬೇಕಲ್ಲ ಅನ್ನುವಂತಹ ಒಂದು ಬೇಸರ, ಜೊತೆಗೆ ಮಗ ಮತ್ತು ಮೊಮ್ಮಗನ ಬಗ್ಗೆ ಕೇಳಿ ಬಂದಿರುವಂತಹ ಆರೋಪ, ಇವೆಲ್ಲದೂ ಕೂಡ ಒಂದು ಭಾಗ ಆದರೆ ಮತ್ತೊಂದು ಭಾಗವಾಗಿ ಪಕ್ಷ ಈಗಾಗಲೇ ಜೆಡಿಎಸ್ ಪಕ್ಷದಿಂದ ಈ ಪ್ರಜ್ವಲ್ ರೇವಣ್ಣನನ್ನ ಈಗಾಗಲೇ ಉಚ್ಚಾಟನೆ ಮಾಡಿದ್ದಾರೆ, ಅಮಾನತುಗೊಳಿಸಿದ್ದಾರೆ. ಜೆಡಿಎಸ್ನ ರಾಜ್ಯಾಧ್ಯಕ್ಷ HD Kumaraswamy ಅವರು ಪ್ರಜ್ವಲ್ ರೇವಣ್ಣ ಅವರನ್ನ ಪಕ್ಷದಿಂದ ಅಮಾನತು ಮಾಡಲಾಗಿದೆ ಅಂತೇಳಿ ಹೇಳಲಾಗಿದೆ. ಇದರ ಬೆನ್ನಲ್ಲಿಯೇ ಪ್ರಜ್ವಲ್ ರೇವಣ್ಣ ಅವರ ಮುಂದಿನ ರಾಜಕೀಯ ಜೀವನ ಹೇಗಿರಲಿದೆ, ಸಂಸದ ಸ್ಥಾನ ಉಳಿಯುತ್ತಾ, ಚುನಾವಣೆಯಲ್ಲಿ ಗೆದ್ರೆ ಸಂಸತ್ಗೆ ಕಾಲಿಡ್ತಾರ ಅನ್ನುವಂಥ ಪ್ರಶ್ನೆಗಳು ಎಲ್ಲರ ತಲೆಯಲ್ಲೂ ಕೂಡ ಕೇಳಿ ಬಂದಿತ್ತು. ಕಳೆದ ಬಾರಿಯೂ ಕೂಡ ಭಾರಿ ಸಂಕಷ್ಟವನ್ನು ಎದುರಿಸಿದಂತಹ ಸಂಸದ ಈ ಪ್ರಜ್ವಲ್ ರೇವಣ್ಣಗೆ ಈಗ ಮತ್ತೆ ಅದಕ್ಕಿಂತ ದೊಡ್ಡ ಸಂಕಷ್ಟ ಎದುರಾಗುವಂತಹ ಎಲ್ಲ ಸಾಧ್ಯತೆಯು ಕೂಡ ಸ್ಪಷ್ಟವಾಗಿ ಕಾಣಿಸ್ತಿದೆ. ಈಗ ಪ್ರಜ್ವಲ್ ರೇವಣ್ಣ ಅವರನ್ನ ಕೇವಲ ಪಕ್ಷದಿಂದ ಮಾತ್ರ ಉಚ್ಚಾಟನೆ ಮಾಡಲಾಗಿದೆ. ಪಕ್ಷದಿಂದ ಉಚ್ಚಾಟನೆ ಮಾಡಿದ ತಕ್ಷಣ ಅವರ ಸಂಸದ ಸ್ಥಾನ ಅನರ್ಹ ಆಗೋದಿಲ್ಲ, ಅವರು MP ಆಗಿ ಮುಂದುವರಿತಾರೆ. ಪ್ರಸ್ತುತ ಅವರ ಸಂಸದ ಸ್ಥಾನದ ಅವಧಿ ಜೂನ್ವರೆಗೂ ಕೂಡ ಇರ್ತದೆ. ಜೂನ್ವರೆಗೂ ಕೂಡ ಮುಂದುವರಿಯೋದ್ರಿಂದ ಸಂಸದ ಸ್ಥಾನದಿಂದ ಅನರ್ಹರಾಗುವಂಥ ಸಾಧ್ಯತೆ ಕಡಿಮೆ ಇರ್ತದೆ. ಭಾರತದ ಸಂವಿಧಾನದ ಪ್ರಕಾರ ಒಂದು ಪಕ್ಷದಿಂದ ಉಚ್ಚಾಟನೆಯಾದಂಥ ವ್ಯಕ್ತಿಯು ಸಂಸದ ಸ್ಥಾನದಲ್ಲಿ ಮುಂದುವರಿಯಬಹುದು. ಅವರ ಸಂಸದ ಸ್ಥಾನ ಅಬಾಧಿತ, ಅವರು ಪಕ್ಷೇತರನಾಗಿ ಸಂಸತ್ನಲ್ಲಿ ಕುಳಿತುಕೊಳ್ಳಬಹುದು ಅಥವಾ ಬೇರೆ ಪಕ್ಷಕ್ಕೆ ಸೇರಬಹುದು. ಪಕ್ಷದ ಸದಸ್ಯತ್ವ ಹಾಗೂ ಸಂಸತ್ನ ಸದಸ್ಯತ್ವ ಎರಡೂ ಕೂಡ ಬೇರೆ ಬೇರೆ ಆಗಿರೋದ್ರಿಂದ ಪಕ್ಷದಿಂದ ಉಚ್ಚಾಟನೆ ಆದರೂ ಕೂಡ ಸಂಸತ್ ಸದಸ್ಯತ್ವದಿಂದ ಅನರ್ಹರಾಗುವುದಿಲ್ಲ ಅನ್ನೋದು ನಮ್ಮ ಕಾನೂನು ಹೇಳ್ತದೆ. ಈ ಚುನಾವಣೆಯಲ್ಲಿ ಗೆದ್ದ ಮೇಲೆ ಏನಾಗುತ್ತೆ ಅನ್ನೋದು ಎಲ್ಲರ ಪ್ರಶ್ನೆ. ಹೌದು, ಈಗಾಗಲೇ ಪ್ರಜ್ವಲ್ ರೇವಣ್ಣ ಈ ಬಾರಿಯ ಚುನಾವಣೆಯನ್ನು ಎದುರಿಸಿಯಾಗಿದೆ. ಅಲ್ಲಿನ ಮತದಾನವೂ ಕೂಡ ಮುಗಿದಿದೆ. ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಈ ಲೋಕಸಭೆ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ರೆ ಏನಾಗಬಹುದು ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿದ್ದರೆ, ಪ್ರಜ್ವಲ್ ರೇವಣ್ಣ ಗೆದ್ರೆ ಸಂಸದ ಸ್ಥಾನದಿಂದ ಮುಂದುವರಿತಾರೆ. ಪಕ್ಷದ ನಿರ್ಧಾರವೂ ಕೂಡ ಅವರ ಸಂಸದ ಸ್ಥಾನದ ಮೇಲೆ ಪ್ರಭಾವ ಬೀರೋದಿಲ್ಲ. ಸಂಸದ ಸ್ಥಾನದಿಂದ ಅನರ್ಹ ಆಗಬೇಕು ಅಂದರೆ ಲೋಕಸಭೆಯ ಸ್ಪೀಕರ್ ಅವರು ನಿರ್ಧಾರವನ್ನು ತೆಗೆದುಕೊಳ್ಳಬೇಕು. ಅದಕ್ಕೂ ಒಂದಿಷ್ಟು ನಿಯಮಗಳಿದ್ದಾವೆ. ದಿಢೀರ್ ಅಂತ ಹೇಳ್ಬಿಟ್ಟು ಸಂಸದರನ್ನ ಅನರ್ಹ ಮಾಡೋದಕ್ಕೆ ಆಗುವುದಿಲ್ಲ. ಅದರಿಂದ ಪ್ರಜ್ವಲ್ ರೇವಣ್ಣ ಒಂದು ವೇಳೆ ಗೆದ್ರೆ ಸಂಸದರಾಗಿ ಮುಂದುವರಿತಾರೆ. ಅದಕ್ಕೂ ಕೂಡ ಅಷ್ಟು ಅಡ್ಡಿ ಆಗೋದಿಲ್ಲ ನಮ್ಮ ಕಾನೂನು ಅನ್ನೋದು ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಿದೆ. ಹಾಗಾದ್ರೆ ಒಂದು ವೇಳೆ ಸಂಸದರನ್ನ ಅನರ್ಹ ಮಾಡಬೇಕು ಅಂತ ಹೇಳಿದ್ರೆ ಆ ವ್ಯಕ್ತಿಯು ಮಾನಸಿಕವಾಗಿ ಅಸ್ವಸ್ಥರಾಗಿರ್ಬೇಕು, ದಿವಾಳಿಯಾಗಿರ್ಬೇಕು ಅಂತ ಹೇಳಿ ಸಂವಿಧಾನ ಹೇಳ್ತದೆ. ಜೊತೆಗೆ ಭಾರತದ ಪ್ರಜೆಯಾಗಿಲ್ಲ ಅಂದ್ರೆ ಅವರನ್ನ ಅನರ್ಹ ಮಾಡಬಹುದು. ಜೊತೆಗೆ ಯಾವುದಾದ್ರೂ ಪ್ರಕರಣದಲ್ಲಿ 2 ವರ್ಷಕ್ಕಿಂತ ಹೆಚ್ಚು ಶಿಕ್ಷೆ ಆಗಿದ್ರೆ ಅವರನ್ನ ಸಭಾಪತಿಗಳು ಅನರ್ಹ ಮಾಡಬಹುದು. ಈ ಸಮಯದಲ್ಲಿ ಚುನಾವಣಾ ಆಯೋಗ ನಿರ್ದೇಶನ ಪಡೆದು ಸಭಾಪತಿಗಳು ಸಂಸದರನ್ನ ಅನರ್ಹ ಮಾಡಬಹುದು. ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಸಂಸದರ ಅನರ್ಹತೆಗೆ ನಿರ್ದೇಶನವನ್ನು ನೀಡಿದರೆ ಸಂಸದರು ಅನರ್ಹರಾಗ್ತಾರೆ. ಇಲ್ಲಿ ಇನ್ನೊಂದು, ಈ ಸಂಸದ ಸ್ಥಾನವನ್ನ ಒಂದು ವೇಳೆ ಅಲಂಕರಿಸಿದ್ರು, ಗೆದ್ರು ಅಂತ ಇಟ್ಕೊಳ್ಳಿ, ಆಗ ಒಂದು ವೇಳೆ ಈ ಪ್ರಕರಣದ ತನಿಖೆ ಶುರು ಆಗುತ್ತೆ ಮತ್ತು ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣಗೆ ಸಂಕಷ್ಟ ಶುರು ಆಗುತ್ತೆ ನೋಡಿ. ಆಗ ಒಂದು ಕೆಲಸ ಮಾಡ್ಬೋದು, ಪ್ರಜ್ವಲ್ ರೇವಣ್ಣ ಸ್ವತಃ ತಾನು ತಪ್ಪನ್ನು ಒಪ್ಪಿಕೊಂಡು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ಕೊಡ್ಬೋದು. ಆಗ ಪ್ರಜ್ವಲ್ ರೇವಣ್ಣ ಸಂಸತ್ ಪ್ರವೇಶವನ್ನು ಮಾಡುವಂಥ ಅವಕಾಶವನ್ನು ಕಳೆದುಕೊಳ್ತಾರೆ. ಆಗ ಸಂಸತ್ನ ಒಂದಂತೂ ಕ್ಲಿಯರ್ ಆಗುತ್ತೆ, ಏನು ಈತ ತಪ್ಪು ಮಾಡಿದ್ದಾನೆ ಅನ್ನೋದನ್ನು ಒಪ್ಪಿಕೊಂಡಂತಾಗುತ್ತೆ. ಜೊತೆಗೆ ನೈತಿಕ ಹೊಣೆ ಅಂತಲೂ ಕೂಡ ಹೇಳ್ಬೋದು, ಅದು ಕೂಡ ಮಾಡ್ಬೋದು. ಆಗಲೂ ಕೂಡ ಸಂಸತ್ತಿಗೆ ಪ್ರವೇಶವನ್ನು ಪಡೆಯುವಂಥ ಅವಕಾಶವನ್ನು ಈ ಪ್ರಜ್ವಲ್ ರೇವಣ್ಣ ಕಳೆದುಕೊಳ್ತಾರೆ. ಇನ್ನು ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸಿದ್ದಾರೆ ಎನ್ನಲಾದಂಥ ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ದಾವೆ. ಸುಮಾರು 2000ಕ್ಕೂ ಹೆಚ್ಚು ವಿಡಿಯೋಗಳನ್ನು ಪೆನ್ಡ್ರೈವ್ನಲ್ಲಿ ಇಡಲಾಗಿದೆ. ಇದರ ಬೆನ್ನಲ್ಲಿಯೇ ರಾಜ್ಯ ಮಹಿಳಾ ಆಯೋಗ ಸರ್ಕಾರಕ್ಕೆ ತನಿಖೆ ನಡೆಸುವಂತೆ ಆಗ್ರಹಿಸಿತ್ತು. ಈ ಹಿನ್ನೆಲೆಯಲ್ಲಿ ಸರ್ಕಾರ SITಯನ್ನು ರಚಿಸಿ ಈಗಾಗಲೇ ತನಿಖೆಯನ್ನು ಶುರು ಮಾಡಿದೆ. ಈ ತನಿಖೆ ಹೇಗೆ ಸಾಗ್ತದೆ? ಒಂದು ವೇಳೆ ಈ ತನಿಖೆಯಲ್ಲಿ ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣ ತಪ್ಪು ಮಾಡಿರೋದು ಸತ್ಯ ಅಂತ ಹೇಳಿದ್ರೆ ಎಷ್ಟು ವರ್ಷಗಳ ಕಾಲ ಶಿಕ್ಷೆ ಆಗ್ಬೋದು? ಈ ಆಯಾಮದಲ್ಲೂ ಕೂಡ ನೋಡೋದಾದ್ರೆ ಈಗ ಇಲ್ಲಿ ಪ್ರಮುಖವಾಗಿ ಹಾಸನದ ಈ ಪ್ರಕರಣ ದೇಶದಾದ್ಯಂತ ಸಂಚಲನ ಸೃಷ್ಟಿಸಿದೆ. ಸರಿ, ಈಗಾಗಲೇ ಲೈಂಗಿಕ ದೌರ್ಜನ್ಯದ ಆರೋಪದ ಅಡಿಯಲ್ಲಿ ಕೇಸ್ ಕೂಡ ದಾಖಲಾಗಿದೆ, ಅದು ಕೂಡ ಸರಿ. ಮುಂದೆ ಮತ್ತಷ್ಟು ಕೇಸ್ಗಳು ದಾಖಲಾಗುವಂಥ ಸಾಧ್ಯತೆ ಕೂಡ ಇದೆ. ಸಂತ್ರಸ್ತರು ರೇಪ್ ಕೇಸ್ ಕೂಡ ದಾಖಲಿಸಬಹುದು. ಆದರೆ ಕೋರ್ಟ್ನಲ್ಲಿ ಲೈಂಗಿಕ ದೌರ್ಜನ್ಯ ರೇಪ್ ಕೇಸ್ ಆರೋಪದಡಿ ಸಾಬೀತಾಗಬೇಕು. ರೇಪ್ ಕೇಸ್ ಆರೋಪ ಸಾಬೀತಾದರೆ ಗರಿಷ್ಠ 7 ವರ್ಷಗಳ ಕಾಲ ಜೈಲು ಶಿಕ್ಷೆ ವಿಧಿಸಲು ಅವಕಾಶ ಇದೆ. ಸಂಸದರಾಗಿ ಆಯ್ಕೆ ಆದರೂ ಕೂಡ 4 ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವರ್ಷ ಜೈಲು ಶಿಕ್ಷೆ ವಿಧಿಸಿದರೆ ಆಗ ಸಂಸದ ಸ್ಥಾನದಿಂದ ಅನರ್ಹರಾಗ್ತಾರೆ. ಬಳಿಕ ಮುಂದಿನ 6 ವರ್ಷ ಯಾವುದೇ ಚುನಾವಣೆಯಲ್ಲಿ ಸ್ಪರ್ಧಿಸುವಂತೆ ಅವಕಾಶ ಇರೋದಿಲ್ಲ. ಒಬ್ಬ ವ್ಯಕ್ತಿ ತನ್ನ ವಿರುದ್ಧದ ಆರೋಪ ದೂರುಗಳು ಸುಳ್ಳು ಅಂತೇಳಿ ಕೋರ್ಟ್ನಲ್ಲಿ ಸಾಬೀತುಪಡಿಸಲು ಅವಕಾಶ ಇದೆ. ಲೈಂಗಿಕ ಪ್ರಕರಣದಲ್ಲಿ ತಾನು ಭಾಗಿ ಆಗಿಯೇ ಇಲ್ಲ ಅಂತ ಹೇಳ್ಬಿಟ್ಟು ಕೋರ್ಟ್ನಲ್ಲಿ ವಾದಿಸಬಹುದು. ಯುವತಿಯರು ಮಹಿಳೆಯರ ಜೊತೆಗೆ ನಡೆದಂತಹ ಸಮ್ಮತಿಯ ಈ ಕ್ರಿಯೆ ಇದು ಅಂತಲೂ ಕೂಡ ವಾದಿಸಬಹುದು. ಸಂತ್ರಸ್ತರು ಆಮಿಷವೊಡ್ಡಿ ಬಲವಂತದಿಂದ ಈ ರೀತಿಯಾದಂಥ ಕೃತ್ಯವನ್ನು ನಡೆಸಿದ್ರು ಅಂತ ಹೇಳಿ ಕೋರ್ಟ್ನ ಮುಂದೆ ಹೇಳಬಹುದು. ಈ ಆರೋಪ ಕೋರ್ಟ್ನಲ್ಲಿ ಸಾಬೀತುಪಡಿಸುವಂಥ ಹೊಣೆಗಾರಿಕೆ ಸಂತ್ರಸ್ತರು ಮತ್ತು SIT ಮೇಲೆ ಇರ್ತದೆ. ದೂರು ನೀಡಿದಂಥ ದೂರುದಾರರು ಕೋರ್ಟ್ನಲ್ಲಿ ಆರೋಪಿ ವಿರುದ್ಧ ಸಾಕ್ಷಿಯನ್ನ ನೀಡಿ ಹೇಳಿಕೆಗೆ ಬದ್ಧರಾಗಿರಬೇಕು. SIT ಆರೋಪಿ ವಿರುದ್ಧ ಡಿಜಿಟಲ್ ಸಾಕ್ಷ್ಯಗಳನ್ನು ಸಂಗ್ರಹಿಸಿ ಕೋರ್ಟ್ಗೆ ಹಾಜರುಪಡಿಸಬೇಕು. ಕೆಲವೊಮ್ಮೆ ಕಾನೂನಾತ್ಮಕ ತಾಂತ್ರಿಕ ಅಂಶಗಳ ಆಧಾರದ ಮೇಲೂ ಕೂಡ ಕೋರ್ಟ್ನಲ್ಲಿ ಸಾಬೀತು ಆಗುವುದಿಲ್ಲ. ಹೀಗಾಗಿ ಕೇಸ್ ತನಿಖೆ, ಚಾರ್ಜ್ ಶೀಟ್ ಸಲ್ಲಿಸುವಾಗ ತಾಂತ್ರಿಕ ಅಂಶಗಳತ್ತ ಪೊಲೀಸರು ಗಮನವನ್ನು ಹರಿಸಬೇಕು. ಕೋರ್ಟ್ನಲ್ಲಿ ಆರೋಪ ಸಾಬೀತಾದರೆ ಮಗ ಮತ್ತು ತಂದೆಗೆ ಗರಿಷ್ಠ 7 ವರ್ಷಗಳ ಕಾಲ ಜೀವಾವಧಿ ಶಿಕ್ಷೆಯನ್ನು ವಿಧಿಸಬಹುದು. ಆದರೆ ಇಲ್ಲಿ ಸಾಕಷ್ಟು ಜನ ಈಗ ಅನುಮಾನವನ್ನು ವ್ಯಕ್ತಪಡಿಸ್ತಿದ್ದಾರೆ. ಒಂದು ಸಾಕ್ಷಿಯ ಕೊರತೆ ಮತ್ತು ಈಗ ದಾಖಲಾಗಿರುವಂಥ FIRನಲ್ಲಿ ಈ ರೀತಿಯಾದಂಥ ಅವಕಾಶಗಳು ಕಡಿಮೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಹಲವಾರು ವಕೀಲರು ಈ ಬಗ್ಗೆ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಪ್ರಜಾಪ್ರತಿನಿಧಿ ಕಾಯ್ದೆಯ ಪ್ರಕಾರ 4 ವರ್ಷಕ್ಕಿಂತ ಹೆಚ್ಚಿನ ಜೈಲು ಶಿಕ್ಷೆಗೆ ಗುರಿಯಾದವರು ಜನಪ್ರತಿನಿಧಿ ಸ್ಥಾನದಿಂದ ಅನರ್ಹರಾಗ್ತಾರೆ. ಒಂದು ವೇಳೆ ಆರೋಪಿ ಜೂನ್ 4ರಂದು ಲೋಕಸಭೆ ಸದಸ್ಯರಾಗಿ ಆಯ್ಕೆ ಆದರೂ ಕೂಡ ಸಂಸದರಾಗಿ ಮುಂದುವರಿಯಬಹುದು. ರೇಪ್ ಕೇಸ್ನಲ್ಲಿ 4 ವರ್ಷಕ್ಕಿಂತ ಹೆಚ್ಚಿನ ಜೈಲು ಶಿಕ್ಷೆಗೆ ಗುರಿಯಾದರೆ ಪ್ರಜಾಪ್ರತಿನಿಧಿ ಕಾಯ್ದೆ ಅಡಿಯಲ್ಲಿ ಸಂಸದ ಸ್ಥಾನದಿಂದ ಅನರ್ಹರಾಗ್ತಾರೆ. ಬಳಿಕ ಮುಂದಿನ 6 ವರ್ಷ ಯಾವುದೇ ಚುನಾವಣೆಯಲ್ಲಿ ಸ್ಪರ್ಧಿಸುವಂತಿಲ್ಲ. ಹೀಗಾಗಿ ಇದೆಲ್ಲವೂ ಕೂಡ ಕೋರ್ಟ್ನಲ್ಲಿ ಸಾಬೀತಾಗುವುದನ್ನು ಅವಲಂಬಿಸಿರ್ತದೆ. ಇನ್ನು ಪ್ರಭಾವಿ ಸ್ವಾಮೀಜಿಯೊಬ್ಬರ ವಿರುದ್ಧದ ಪ್ರಕರಣ ತಾಂತ್ರಿಕ ಅಂಶಗಳ ಆಧಾರದ ಮೇಲೆ ಅದು ರೇಪ್ ಕೇಸನ್ನು ಕೋರ್ಟ್ ವಜಾಗೊಳಿಸಿತ್ತು. ಹೀಗಾಗಿ ತನಿಖೆ, ಚಾರ್ಜ್ ಶೀಟ್ ಸಲ್ಲಿಕೆ ವೇಳೆ, ಸಾಕ್ಷಿ ಸಂಗ್ರಹದ ವೇಳೆ ತಾಂತ್ರಿಕ ಲೋಪಗಳು ಆಗದಂತೆ ತನಿಖಾಧಿಕಾರಿಗಳು ಎಚ್ಚರಿಕೆಯನ್ನು ವಹಿಸಬೇಕು. ಹಾಗಿದ್ದಾಗ ಮಾತ್ರ ಆರೋಪಿ ಕಾನೂನಿನಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಒಂದು ಚೂರು ಕೂಡ ಯಾಮಾರಿದ್ರು ಮತ್ತೆ ಈ ಆರೋಪಿಗೆ ರಿಲೀಫ್ ಸಿಗುತ್ತೆ ಅನ್ನೋದು ಇಲ್ಲಿ ಕಾನೂನಿನಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಹೀಗಾಗಿ ಈ ಪ್ರಕರಣದಲ್ಲೂ ಕೂಡ ತುಂಬ ಎಚ್ಚರಿಕೆ ಹೆಜ್ಜೆಯನ್ನು ಇಡುವಂಥ ಅನಿವಾರ್ಯತೆ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಬಟ್ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಇಲ್ಲಿ ಆರೋಪಿಗಳಿಗೆ ಶಿಕ್ಷೆ ಸಿಗಬಹುದು ಅಂತೇಳಿ ಅನ್ಸುತ್ತಾ ಅಥವಾ ಜಾರಿಕೊಳ್ತಾರೆ ಅಂತೇಳಿ ನಿಮ್ಗೆ ಅನ್ಸುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.